Senior chamber international Shivamogga legion ಹಾಗೂ ಸಿಹಿಮೊಗೆ ಸಂಯುಕ್ತ ವಿಶ್ರಾಂತ ನೌಕರರ ಸಂಘದ ಆಶ್ರಯದಲ್ಲಿ ನಗರದ ವಿಪ್ರ ಟ್ರಸ್ಟ್ ಸಭಾಂಗಣದಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿಶ್ವದ ಅತಿದೊಡ್ಡ ಆರೋಗ್ಯ ವಿಮೆ ನೋಂದಣಿಗೆ ಸಂಸದರಾದ ಬಿವೈ ರಾಘವೇಂದ್ರ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಿಹಿಮೊಗ್ಗೆ ಸಂಯುಕ್ತ ವಿಶ್ರಾಂತ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಕೆಟಿ ಶ್ರೀನಿವಾಸ್ ರಾವ್, ಎಸ್ಡಿಎಂ ನಿವೃತ್ತ ನೌಕರರ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ್ ಪುರಾಣಿಕ್, ಶಿವಮೊಗ್ಗ ವಿಶ್ರಾಂತ ನೌಕರರ ಸಂಘದ ಅಧ್ಯಕ್ಷರಾದ ಟಿಜೆ ರವಿಕುಮಾರ್ ಸೇರಿದಂತೆ ಇನ್ನು ಅನೇಕ ಗಣ್ಯರು ಭಾಗಿಯಾಗಿದ್ದರು.
ನಮ್ಮ ಕೇಂದ್ರ ಸರ್ಕಾರ Ayushman Bharat ಆರೋಗ್ಯ ಕಾರ್ಯಕ್ರಮದ ಬಗ್ಗೆ ಮೊದಲು ಎಪ್ಪತ್ತು ವರ್ಷದವರೆಗೂ ಕೂಡ ವಯೋಮಿತಿ ಇತ್ತು. ಮೊದಲು ಅರವ ಅರವತ್ತು ವರ್ಷಕ್ಕಿತ್ತು. ಈಗ ವಯೋಮಿತಿಯನ್ನ ಎಪ್ಪತ್ತು ವರ್ಷಕ್ಕೆ ಏರಿಸಿದ್ರಿಂದ ಮತ್ತೆ ಐದು ಲಕ್ಷಕ್ಕೆ between sixty to seventy years ಮತ್ತು ಸಿಕ್ಸ್ಟಿಗಿತ್ತು, ಅರವತ್ತು ವರ್ಷಕ್ಕಿತ್ತು. ಮೊದಲು Ayushman Bharat ಮತ್ತು ಅರವತ್ತು ವರ್ಷಕ್ಕೆ ಮಾತ್ರ ಅವ್ರಿಗೂ ಸೀಮಿತ ಇತ್ತು. ಈಗ ಎಪ್ಪತ್ತು ವರ್ಷಕ್ಕೆ ಆ ಒಂದು ಮಿತಿಯನ್ನ ಏರ್ಸೋದ್ರಿಂದ ಮತ್ತೆ ಹೆಚ್ಚಿನ ಆಸ್ಪತ್ರೆಗಳನ್ನು ಸೇರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ಕೈ ಜೋಡಿಸಿದಂತ ಹಿರಿಯರಿಗೆ ತಲುಪಬೇಕಾದಂಥ ಈ ಎಲ್ಲ ಯೋಜನೆಗಳನ್ನ ಉಚಿತವಾಗಿ ಮಾಡುವಂತ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತೆ ತುಂಬಾ ಅವಶ್ಯಕತೆ ಇದೆ. ಬರುವಂತ ದಿನದಲ್ಲಿ ಟೋಟಲ್ ಏಜ್ ಲಿಮಿಟನ್ನೇ ತೆಗಿಬೇಕಾಗುತ್ತೆ. ನಮಗೆ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಅವಶ್ಯಕತೆನೇ ಇಲ್ಲ. ಈ ಸಮಸ್ಯೆ ಬರದೆ ಅರವತ್ತು ವರ್ಷ ಮೇಲ್ಪಟ್ಟಿಂದ ಮೇಲ್ಗಡೆ ಈಗ ಅದನ್ನ ಅರವತ್ತರಿಂದ ಎಪ್ಪತ್ತು ಒಂದಿಂದ ಪೂರ್ತಿ ಏಜ್ ಲಿಮಿಟ್ ತಂದ್ಬಿಟ್ರೆ ನಿಜವಾದ ಒಂದು ನಿಮಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ನಮ್ಮ ಇಡೀ ನಮ್ಮ ದೇಶದ ಎಲ್ಲ ವಯೋವೃದ್ಧರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಆ ದಿಕ್ಕಲ್ಲೂ ಕೂಡ ಬರುವಂತ ದಿನದಲ್ಲಿ ಸರ್ಕಾರಕ್ಕೆ ಒತ್ತಡ ತರಲಿಕ್ಕೆ ಏನ್ ಬೇಕು ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
S S B M pensioners ನೌಕರರ ಸಂಘ ಹಾಗೂ ವಿಶ್ರಾಂತಿ ನೌಕರರ ಸಂಘದವರು ಈ ಸಾಮಾಜಿಕ ಕಾರ್ಯಕ್ರಮವನ್ನು ಮೋದಿ ಪ್ರಧಾನ ನಮ್ಮ ಜನಪ್ರಿಯ ಮೋ ಪ್ರಧಾನ ಮೋದಿ ಪ್ರಧಾನಮಂತ್ರಿ ಅವರಾದ ಮೋದಿಯವರು ಆಯುಷ್ಮಾನ್ ಕಾರ್ಡಿನ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆ ಇದನ್ನು ಇವರು ಕಳಕಳಿಯಿಂದ ಎಲ್ಲರಿಗೂ ಕೂಡ ಹಿರಿಯ ನಾಗರಿಕರಿಗೆ ಈ ವಿಪ್ರ ಟ್ರಸ್ಟ್ನಲ್ಲಿ ಈ ಕಾರ್ಯಕ್ರಮ ಯೋಜಿಸಿಕೊಂಡು ಈ ಕಾರ್ಡ್ಗಳನ್ನು ಮಾಡೋದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಮಾಡಿದ್ದಾರೆ.
ಪ್ರಧಾನಮಂತ್ರಿಯವರ ಕನಸಿನ ಯೋಜನೆಯಾದ ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಕಾರ್ಡ್ ಮಾಡುವ ಕಾರ್ಯಕ್ರಮವನ್ನು ಶ್ರೀ ರಾಘವೇಂದ್ರ ಅವರ ನೇತೃತ್ವದಲ್ಲಿ ನಾವು ಈ ದಿವಸ ಹಮ್ಮಿಕೊಂಡಿದ್ವಿ. ನಮ್ಮ Shivamogga S B M P C Shivamogga unit ಹಾಗೂ ವಿಶ್ರಾಂತ ನೌಕರ ಸಂಘ ಮತ್ತು ಸೀನಿಯರ್ ಚೇಂಬರ್ ಲೆಜೆಂಡ್ ಶಿವಮೊಗ್ಗ ಅವರ ಸಹಯೋಗದಿಂದ ಈ ದಿವಸ ಮಾಡಿದ್ವಿ. ನಮಗೆ ವಿಪ್ರ ಟ್ರಸ್ಟ್ನವರು ಫ್ರೀಯಾಗಿ ನಮ್ಮ ಹಾಲನ್ನು ಕೊಟ್ಟಿದ್ದಾರೆ. ಅವರಿಗೂ ನಾವು ಧನ್ಯವಾದಗಳು ಹೇಳ ಹೇಳ್ತಾ ಇದ್ದೀವಿ. ನಮ್ಮ ನಿಜವಾಗ್ಲೂ ಈಗ ರಾಘವೇಂದ್ರನವರು ಇವತ್ತು ರಾಘವೇಂದ್ರ ಅವರು ಇವತ್ತು ಬಂದು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರ ಲೋಕಸಭಾ ಸದಸ್ಯರಾದ ರಾಘವೇಂದ್ರ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಸುಮಾರು ನೂರು ಜನ ಹಿರಿಯ ನಾಗರಿಕರು ಬಂದು ಇಲ್ಲಿ ಅವರ ಹೆಸರು ನೋಂದಾಯಿಸಿ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಉತ್ತಮ ಕಾರ್ಯಕ್ರಮ. ಈ ತರ ಕಾರ್ಯಕ್ರಮಗಳು ಶ್ರೀ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಇನ್ನೂ ಮುಂದೆ ನಡೆಯಲಿ ಅಂತೇಳಿ ನಾವು ಅವರ ನಾವು ಎಲ್ಲರ ಪರವಾಗಿ ಅವರಲ್ಲಿ ಕೇಳ್ಕೊಳ್ತೀವಿ.
ಪ್ರಧಾನಮಂತ್ರಿಯವರ ಮಹತ್ವಾಕಾಂಕ್ಷೆ ಯೋಜನೆಯಾದಂತಹ ಆಯುಷ್ಮಾನ್ ಕಾರ್ಡ್ ವಿತರಣೆ ಸಮಾರಂಭವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಮೈಸೂರು ಬ್ಯಾಂಕ್ ನಿವೃತ್ತ ನೌಕರರ ಸಂಘ ಹಾಗೂ ವಿಶ್ರಾಂತ ನೌಕರರ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೂ ಎಪ್ಪತ್ತು ವರ್ಷದ ಮೀರಿದಂತಹ ಹಿರಿಯ ನಾಗರಿಕರಾದಂಥ ಸುಮಾರು ಎಪ್ಪತ್ತರಿಂದ ನೂರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾರ್ಡನ್ನು ಮುಂದಿನ ದಿನಗಳಲ್ಲಿ ವಿತರಣೆಯನ್ನು ನಾವು ಇಟ್ಕೊಳ್ತಾ ಇದ್ದೇವೆ. ಆಯುಷ್ಮಾನ್ ಕಾರ್ಡ್ ಮಾಡಿಸಿಕೊಂಡಂತಹ ಹಿರಿಯರಿಗೆ, ಅಂದರೆ ಎಪ್ಪತ್ತು ವರ್ಷದ ಮೀರಿದಂಥವರಿಗೆ ಸುಮಾರು ಐದು ಲಕ್ಷದವರೆಗೂ ಫ್ರೀಯಾಗಿ ವೈದ್ಯಕೀಯ ಸೌಲಭ್ಯವನ್ನು ಕೊಡುವ ಯೋಜನೆ ಇದಾಗಿದೆ. ಈ ಇದಕ್ಕೆ ಉತ್ತಮ ಸ್ಪಂದನೆ ಇಲ್ಲಿ ವ್ಯಕ್ತವಾಗಿದೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.